ಐರಾಗೆ ಮುಜುಗರ ಆಗಿತ್ತು. ಅವಳು ಸುಕನ್ಯಾ ಆಂಟಿನ ನೋಡ್ತಾ, ಆಂಟಿ, ಇವ್ರ್ ನನ್ ಬ್ಲೈಂಡ್ ಡೇಟಾ ಅಂತ ನಿಧಾನಕ್ ಕೇಳೋಕ್ ಹೋಗಿ ಜೋರಾಗೆ ಕೇಳ್ಬಿಟ್ಲು. ಇದ್ನ ಕೇಳಿ ಸಿದ್ಧಾರ್ಥ್, ಏನು ನಾನ್ ನಿಮ್ ಬ್ಲೈಂಡ್ ಡೇಟಾ ಅಂದ. ಅವ್ರ ಮಾತ್ನ ಬ್ರೇಕ್ ಮಾಡೋ ಹಾಗೆ ಸುಕನ್ಯಾ ಮಾತಾಡಿದ್ರು. ಸಾರಿ ಸಿದ್ಧಾರ್ಥ್, ನಾನ್ ಹೊರಗಡೆ ಅವ್ರ ಹೊಟ್ಟೆ ಉರ್ಸೋಕೆ ಅಂತ ಸಡನ್ನಾಗ್ ಬಾಯಿಗ್ ಬಂದಿದ್ ಹೇಳ್ಬಿಟ್ಟೆ ಅಂದ್ರು. ಸಿದ್ಧಾರ್ಥ್ಗೆ ಹುಡ್ಗೀರಂದ್ರೆ ಆಗ್ತಿರ್ಲಿಲ್ಲ ಅನ್ನೋದು ಸುಕನ್ಯಾ ಅವ್ರಿಗ್ ಗೊತ್ತು. ಬಟ್ ಅವ್ನ್ ಕಣ್ಣಲ್ಲಿ ನಗು ಮೂಡ್ತು. ಅವ್ನ್ ಸ್ಮೈಲ್ ಮಾಡ್ತಾ, ಪರವಾಗಿಲ್ಲ ಆಂಟಿ, I can understand ಅಂತ ಅಂದ. ಅವನ್ ಈ ವಿಚಾರನ ಸೀರಿಯಸ್ ಮಾಡ್ತಾನೆ ಅಂತ ಅವಳು ಭಾವಿಸಿದ್ಲು. ಅವಳು ಅದೇ ಯೋಚನೆಯಲ್ಲಿ ಸೈಲೆಂಟಾಗಿ ಊಟ ಮಾಡೋಕ್ ಶುರು ಮಾಡಿದ್ಲು. ಡಿನ್ನರ್ ಮಧ್ಯೆ ಸುಕನ್ಯಾ ಮತ್ತೆ ಸಿದ್ಧಾರ್ಥ್ ಬಿಸ್ನೆಸ್ ಬಗ್ಗೆ ಮಾತಾಡ್ತಿದ್ರು. ಐರಾಗೆ ಅದ್ರಲ್ಲಿ ಯಾವ್ದೇ ಇಂಟ್ರೆಸ್ಟ್ ಇರ್ಲಿಲ್ಲ. ಸಿದ್ಧಾರ್ಥ್ ಏನ್ ಮಾತಾಡ್ತಿದ್ರೂ ಅವನ್ ಕಣ್ಣು ಅವಳ ಮೇಲೆ ಇತ್ತು. ನಾಲ್ಕೈದು ಬೈಟ್ ತಿಂದ್ಮೇಲೆ aira ತನ್ ಸ್ಪೂನ್ ಪ್ಲೇಟ್ ಮೇಲಿಟ್ಲು. Aunty, I have to go, ನಂಗ್ಯಾಕೋ ಹಸ್ವಿಲ್ಲ ಅಂತ ಹೇಳಿ ಮೇಲಕ್ಕೆದ್ಲು. Why, what happened ಅಂತ ಸರ್ಪ್ರೈಸ್ ಆಗಿ ಸುಕನ್ಯಾ ಕೇಳಿದ್ರು. ನಂಗೆ ಅರ್ಜೆಂಟ್ ಕೆಲ್ಸ ಇದೆ, ಸಾರಿ, ನೀವಿಲ್ಲೇ ಇರ್ತೀರಲ್ಲ, ನಾನ್ ಮತ್ತೊಮ್ಮೆ ಸಿಗ್ತೀನಿ ಅಂತ ಹೇಳಿದ್ಲು. aira, ಬಟ್ ನಾನು ಒಂದ್ ವಿಷ್ಯ ಕೇಳ್ದೆ, ನೀನು ಸಿದ್ಧಾರ್ಥ್ ಅಜ್ಜಿ ಆಪರೇಷನ್ ಮಾಡೋಕೆ ಮಂಗ್ಳೂರಿಗೆ ಹೋಗ್ತಿದೀಯಂತೆ? ನಾನು ನಿಮ್ ಮಾವ ಇಬ್ರು ನಿನ್ ಜೊತೆ ಟೈಮ್ ಕಳಿಬೇಕು ಅಂತಿದ್ವಿ. ನೀನ್ ಮಂಗ್ಳೂರಲ್ಲಿ ನಮ್ಮನೇಲೇ ಇರ್ಬೇಕು, ಮಾವ ಕೂಡ ಖುಷಿ ಆಗ್ತಾರೆ. ಮತ್ತೆ ನಿಮ್ಮಜ್ಜಿ ಇನ್ನೂ ಬದುಕಿದ್ದಾರೆ, ನೀನವ್ರನ್ನ ಮೀಟ್ ಮಾಡ್ಬೇಕು ಅಂತ ಅಂದ್ರು ಸುಕನ್ಯಾ. ಖಂಡಿತ, ನನಗೂ ನನ್ ಅಮ್ಮನ್ ಫ್ಯಾಮಿಲಿನ ನೋಡ್ಬೇಕು ಅಂತ ತುಂಬಾ ಆಸೆ. I will catch you later ಅಂತ ಸುಂದರವಾಗ್ ನಗ್ತಾ ಒಂದ್ಸರಿ ಸಿದ್ಧಾರ್ಥ್ ಕಡೆ ನೋಡಿ ಫೋನ್ ಎತ್ಕೊಂಡು ಆಚೆ ಬಂದ್ಲು. ಹೊರಗಡೆ ಬಂದವಳೆ ಸಿಹಿ ಇದ್ ಪ್ಲೇ ಗ್ರೌಂಡ್ ಹತ್ರ ಫಾಸ್ಟಾಗಿ ನಡೀತಾ ಹೋದ್ಲು. ಅಲ್ಲಿ ಸಿಹಿ ಇರ್ಲಿಲ್ಲ. aira ಫೋನ್ ತೆಗ್ದು ಸಿಹಿಗ್ ಕಾಲ್ ಮಾಡಿದ್ಲು. ಸಿಹಿ ಅವಳ ಮಮ್ಮಿ ಕಾಲ್ನ ಫಟ್ ಅಂತ ರಿಸೀವ್ ಮಾಡಿದ್ಲು. Hi mummy, sorry, I'm not hungry. ನಾನ್ ಸ್ವಲ್ಪ ಹೊತ್ತಿಗೆ ಮುಂಚೆ ನೂಡಲ್ಸ್ ತಿಂದೆ, ನಾನ್ ನಿನ್ ಜೊತೆ ಡಿನ್ನರ್ ಮಾಡಲ್ಲ ಅಂತ ಹೇಳಿದ್ಲು. ಓಕೆ ಪುಟ್ಟ, ಬಟ್ ಎಲ್ಲಿದ್ಯಾ ನೀನು ಅಂತ ಸುತ್ತಮುತ್ತ ನೋಡ್ತಾ ಅವಳು ಕೇಳಿದ್ಲು. ನಾನು ಆಲ್ರೆಡಿ ಟಾಪ್ ಫ್ಲೋರ್ ರೂಮ್ಗೆ ಬಂದೆ, ನಂಗ್ ತುಂಬಾ ಇಂಪಾರ್ಟೆಂಟ್ ಗೇಮ್ ಆಡೋಕಿದೆ ಮಮ್ಮಿ, ಏನು ಹೇಳು ಬೇಗ ಅಂತ ಅವಳು ಕೇಳಿದ್ಲು. ನಿಂದ್ ಯಾವಾಗ್ಲೂ ಇದೇ ಆಯ್ತು, ನಿಂಗೊಬ್ರು ಗೆಸ್ಟ್ ಇಂಟ್ರೊಡ್ಯೂಸ್ ಮಾಡ್ಸೋಣ ಅಂತಿದ್ದೆ, ನೀನ್ ನೋಡಿದ್ರೆ ಇಲ್ಲಿವರ್ಗೂ ಬಂದು ಹಾಗೆ ಹೋಗಿದ್ಯಾ. ಸರಿ, ನಂಗ್ ಅರ್ಜೆಂಟ್ ಕೆಲ್ಸ ಇದೆ, ನಾನ್ ಔಟ್ಸೈಡ್ ಹೋಗ್ಬರ್ತೀನಿ, ರೂಮಿಂದ ಆಚೆ ಬರ್ಬೇಡ, ಟೇಕ್ ಕೇರ್ ಅಂತ ಹೇಳಿ ಕಾಲ್ ಕಟ್ ಮಾಡಿದ್ಲು aira. ಕ್ಯಾಬ್ ಬುಕ್ ಮಾಡ್ತಾನೆ ಹೋಟೆಲಿಂದ ಆಚೆ ಬಂದ್ಲು. aira ಕೂತಿದ್ ಕ್ಯಾಬ್ ಡೆಸ್ಟಿನೇಷನ್ ರೀಚ್ ಆಯ್ತು. ಅವಳೀಗ ಒಂದ್ ಕಾಫಿ ಶಾಪ್ ಮುಂದೆ ಬಂದು ನಿಂತಿದ್ಲು. ಕೊನೆಗೂ ಅವಳು ಕಾಫಿ ಶಾಪ್ ರೀಚ್ ಆದ್ಲು.
ಅತ್ತಿತ್ತ ಕಣ್ಣಾಡಿಸ್ದಾಗ ಒಂದ್ ಚೇರ್ ಮೇಲೆ ಒಬ್ಬ ವ್ಯಕ್ತಿ ಕೂತಿರೋದು ಅವಳಿಗೆ ಕಾಣಿಸ್ತು. ಅವ್ರನ್ನ ಗುರ್ತ್ ಹಿಡ್ದ aira ಮುಂದೆ ಹೋಗಿ, ಹಲೋ ಸತೀಶ್ ಅಂಕಲ್, ಸಾರಿ, ನೀವ್ ತುಂಬಾ ಹೊತ್ತು ಕಾಯೋ ಹಾಗ್ ಮಾಡ್ಬಿಟ್ಟೆ ಅಂತ ಹೇಳ್ತಾ aira ಚೇರ್ ಎಳ್ಕೊಂಡು ಅವ್ರ ಮುಂದ್ಗಡೆ ಕೂತ್ಲು. aira ಹೆಸ್ರಿಗಿದ್ದ ಫಿಸಿಯೋಸ್ ಫಾರ್ಮಾ ಕಂಪನಿನ ವರ್ಷಗಳಿಂದ ನೋಡ್ಕೊಳ್ತಾ ಇದ್ದವ್ರು ಈ ಸತೀಶ್. ಸತೀಶ್ಗೆ ಆಯ್ರಾನ ನೋಡಿ ಗುರ್ತೇ ಹಿಡಿಯೋಕಾಗ್ಲಿಲ್ಲ. ಪರ್ವಾಗಿಲ್ಲ, ಎಷ್ಟೋ ದಿನದ ನಂತ್ರ ನಿನ್ನ ನೋಡ್ತಿದ್ದೀನಲ್ಲ, ಅದೇ ಖುಷಿ ನಂಗೆ. ಬಟ್ I can't believe ನೀನಿಷ್ಟ್ ಸಣ್ಣ ಆಗಿದೀಯಾ ಅಂತ ನನಗ್ ನಂಬಕ್ಕಾಗ್ತಿಲ್ಲ. ನೀನಾಗೆ ನಿನ್ ಬಂದು ಮಾತಾಡ್ಸಿದ್ದಕ್ಕೆ ನಂಗ್ ನಿನ್ ಗುರ್ತ್ ಸಿಕ್ತು, ಇಲ್ಲ ಅಂದ್ರೆ ಯಾರೋ ಅಂದ್ಕೊಂಡ್ಬಿಡ್ತಿದ್ದೆ ಅಂತ ಕಣ್ಣರಳಿಸಿ ಹೇಳಿದ್ರು. aira ಸ್ಮೈಲ್ ಮಾಡ್ತಾ ಇಬ್ರಿಗೂ ಕಾಫಿಗೆ ಆರ್ಡರ್ ಮಾಡಿದ್ಲು. ನಂತರ aira ಸೀರಿಯಸ್ ಆಗಿ ಹೇಳಿದ್ಲು, ಆಕ್ಚುಲಿ ನಾನ್ ನಿಮ್ಮನ್ನ ಮೀಟ್ ಮಾಡೋಕ್ ಬಂದಿದ್ದು ಕಂಪ್ನಿ ಬಗ್ಗೆ ಮಾತಾಡೋಕೆ. ಆದ್ರೆ ಕಂಪ್ನಿ ಶುರುವಾದಾಗಿಂದ ನೀವಿದ್ರ ಓನರ್ ಹಾಗೆ ಇದ್ದೀರಾ. ನಾನ್ ಇವಾಗ್ ಬಂದು ನಮ್ ಬಗ್ಗೆ ವಿಚಾರಿಸ್ತಿದ್ದೀನಿ ಅಂತ ಬೇಸರ ಮಾಡ್ಕೋಬೇಡಿ ಅಂತ ಅಂದ್ಲು. ಆ ರೀತಿ ಏನೂ ಅಂದ್ಕೋಬೇಡ, ನನ್ ಡ್ಯೂಟಿ ನಾನ್ ಮಾಡ್ತಿದ್ದೀನಷ್ಟೆ. ನಂಗೀಗ ವಯಸ್ಸಾಯ್ತು. ನಿಮ್ ತಂದೆಗೆ ತುಂಬಾ ಸಲ ಹೇಳಿದೀನಿ ಈ ಕಂಪ್ನಿನ ವಹಿಸ್ಕೊಳ್ಳಿ ಅಂತ. ಬಟ್ ಅವ್ರದ್ರ ಬಗ್ಗೆ ಏನೂ ನಿರ್ಧಾರ ತಗೋತಿಲ್ಲ. ನಿಂಗೇನ್ ಇನ್ಫಾರ್ಮೇಶನ್ ಬೇಕೋ ಕೇಳು, ನಾನ್ ಹೇಳ್ತೀನಿ ಅಂತ ಅವ್ರು ಹೇಳಿದ್ರು. aira ನಿಟ್ಟುಸ್ರು ಬಿಟ್ಟು, ನಮ್ ತಾಯಿ ಬಗ್ಗೆ ಮತ್ತೆ ಈ ಫಾರ್ಮಾ ಕಂಪ್ನಿಲಿ ನಡೆದಿದ್ದ ರಿಸರ್ಚ್ ಬಗ್ಗೆ ಅಂತ ಅವಳು ಹೇಳಿದ್ಲು. ಸತೀಶ್ ಒಂದ್ ಕ್ಷಣ ಗಾಬ್ರಿ ಆದ್ರು. ಅವ್ರ ಸುತ್ತ ಮುತ್ತ ನೋಡಿ ಮೆಲ್ಲಿಗೆ, aira, ಈ ಜಾಗದಲ್ಲಿ ಕಂಪ್ನಿ ವಿಷಯ ಬೇಡ ಅನ್ಸತ್ತೆ ಅಂತ ನರ್ವಸ್ ಆಗಿ ಹೇಳಿದ್ರು. ಯಾಕಂಕಲ್? ನಮ್ಮಮ್ಮ ಸಾಯೋ ಮೊದ್ಲು ಯಾವ್ದೋ ಒಂದು ಇಂಪಾರ್ಟೆಂಟ್ ರಿಸರ್ಚ್ ಮಾಡಿದ್ರಂತೆ, ಅದೇನಂತ ನಿಮಗ್ ಗೊತ್ತಾ? ಅದಾದ್ಮೇಲೆ ಅವ್ರು ಮಿಸ್ಟೀರಿಯಸ್ ಆಗಿ ಸತ್ತೋದ್ರು ಅಂತ ನನಗೆ ಇನ್ಫಾರ್ಮೇಶನ್ ಸಿಕ್ತು. ಅಮ್ಮ ಈ ಕಂಪ್ನಿನ ಅಪ್ಪಂಗೂ ಒಪ್ಪಿಸ್ಲಿಲ್ಲ. ಹಣನ ನೀವು ಅವ್ರಿಗೆ ಟ್ರಾನ್ಸ್ಫರ್ ಮಾಡ್ತೀರಾ, ಆದ್ರೆ ಅಪ್ಪಂಗೆ ಈ ಕಂಪ್ನಿ ಬಗ್ಗೆ ಏನಂದ್ರೆ ಏನೂ ಗೊತ್ತಿಲ್ಲ. ಕಂಪ್ನಿ ನಿಜವಾದ ಬಾಸ್ ನೀವು ಅನ್ನೋ ಹಾಗೆ ಇಷ್ಟು ವರ್ಷ ಇದ್ದೀರಾ. ಅಮ್ಮ ಕೂಡ ನೀವೇ ಅದ್ನ ನೋಡ್ಕೋಬೇಕು ಅಂತ ಬಿಟ್ಟು ಹೋದ್ರು. ಯಾಕೆ ಅಂತ ಕ್ಯೂರಿಯಸ್ ಆಗಿ aira ಕೇಳಿದ್ಲು. ಸತೀಶ್ aira ಮಾತ್ ಕೇಳಿ ನಿಟ್ಟುಸ್ರು ಬಿಟ್ಟು ಹೇಳಿದ್ರು, ನಿಮ್ಮಮ್ಮಂಗೆ ಸೂರ್ಯಪ್ರಕಾಶ್ ಮೇಲೆ ಅಷ್ಟೊಂದು ನಂಬಿಕೆ ಇರ್ಲಿಲ್ಲ. ಅವ್ರಿಗೆ ಈ ಕಂಪ್ನಿ ನೆಕ್ಸ್ಟ್ ನಿಂಗೆ ಸೇರ್ಬೇಕು ಅನ್ನೋ ಆಸೆ ಇತ್ತು. ಒಂದ್ ವೇಳೆ ನಿಮ್ಮಪ್ಪನ್ ಕೈಗೆ ಸಿಕ್ರೆ ನಿನ್ ತಾಯಿ ವಸುಂಧರಾ ಒಂದು ವಿಚಿತ್ರ ವಿಷಯನ ಯಾವಾಗ್ಲೂ ನಂಗ್ ಹೇಳ್ತಿದ್ರು. ಅವ್ರ್ ಹಾಗ್ಯಾಕ್ ಹೇಳ್ತಿದ್ರು ಅನ್ನೋದು ಇವತ್ತಿನ್ವರೆಗೂ ನನಗೆ ಅರ್ಥ ಆಗಿಲ್ಲ. ಈ ಫಿಸಿಯೋಸ್ ಫಾರ್ಮಾ ಕಂಪನಿ ಬಿಸ್ನೆಸ್ಸಲ್ಲಿ ಲಾಸ್ ಅನ್ಭವಿಸಿದ್ರೂ ಪರ್ವಾಗಿಲ್ಲ, ಆದ್ರೆ ಅದು ಯಾವ್ದೇ ಕಾರಣಕ್ಕೂ ಫೇಮಸ್ ಆಗ್ಕೂಡ್ದು ಅಂತ ಹೇಳಿದ್ರು. ಅದು ಅಲ್ದೆ ಒಂದಿನ ನನ್ ಹತ್ರ ಬಂದು aira ಕೂಡ ಯಾವ್ದೇ ಕಾರಣಕ್ಕೂ ಫೇಮಸ್ ಆಗ್ಬಾರ್ದು ಅಂತ ಹೇಳಿದ್ರು. ಅವರು ನಿನ್ ಬಗ್ಗೆ ಯಾಕ್ ಹಾಗ್ ಹೇಳಿದ್ರೋ ತಿಳಿತಿಲ್ಲ ಅಂತ ಸತೀಶ್ ಯೋಚ್ನೆಗ್ ಮುಳುಗಿದ್ರು. ಆಯ್ರಾಗೂ ಇದು ಶಾಕಿಂಗ್ ವಿಷಯ ಆಗಿತ್ತು. ತನ್ ತಾಯಿ ಯಾಕೆ ತಮ್ ಕಂಪ್ನಿ ಮತ್ತೆ ತಾನೂ ಫೇಮಸ್ ಆಗ್ಬಾರ್ದು ಅಂತಿದ್ರು ಅಂತ ಅವಳಿಗೆ ಅರ್ಥ ಆಗ್ಲಿಲ್ಲ.
ಆ ಯೋಚ್ನೆಲ್ ಮುಳುಗಿದ್ದವಳಿಗೆ ಸಡನ್ನಾಗಿ ತನ್ ಪರ್ಸಲ್ಲಿರೋ ಕ್ಯಾಸೆಟ್ ನೆನ್ಪಾಯ್ತು. ಆಚೆ ಬಂದು ಅಲ್ಲೇ ಇದ್ದ ಒಂದು ಸೌಂಡ್ ಸಿಸ್ಟಮ್ಸ್ ರಿಪೇರ್ ಶಾಪ್ ಹತ್ರ ಅದನ್ನ ಒಯ್ದ್ಲು. ಆ ಕ್ಯಾಸೆಟಲ್ಲಿ ಏನ್ ರಹಸ್ಯ ಅಡ್ಗಿದೆ ಅಂತ ತಿಳಿಯೋ ಕುತೂಹಲ ಆಯ್ರಾಗೆ ಹೆಚ್ಚಾಗ್ತಾ ಹೋಯ್ತು. ಅವ್ಳ್ ಹೋಗೋದನ್ನೇ ನೋಡ್ತಿದ್ದ ಸತೀಶ್ ಅವ್ರ ಕಣ್ಣಲ್ಲಿ ನೀರ್ ತುಂಬ್ಕೊಂಡಿತ್ತು. ಆಯ್ರಾನ ಚಿಕ್ಕ ಹುಡ್ಗಿ ಇದ್ದಾಗಿಂದ ನೋಡ್ತಿದ್ರು ಅವ್ರು. ಅವ್ಳ್ ಅಮೇರಿಕಾಕ್ ಹೋದ್ಮೇಲೂ ಕಂಪ್ನಿಗ್ ಬರ್ತಿರೋ ಚಿಕ್ಕ ಅಮೌಂಟ್ನ ಸೂರ್ಯಪ್ರಕಾಶ್ ತನ್ನ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ಕೋತಿದ್ರು. ಇನ್ನ ಸೂರ್ಯಪ್ರಕಾಶ್ ಬೆದರಿಕೆಗೆ ಹೆದ್ರಬಾರ್ದು, ಆಯ್ರಾಗೆ ಸಪೋರ್ಟ್ ಮಾಡ್ಬೇಕು ಅಂತ ಸತೀಶ್ಗೆ ಅನ್ಸೋಕ್ ಶುರುವಾಯ್ತು.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.